ನಮ್ಮ ಹೆಸರು ರಾಜಾರೆಡ್ಡಿ ಅಂತ, ಬೋ ಬೋಳರೆ.
ಸರ್ ಸರ್ ಇವತ್ತು ಇಲ್ಲಿ ಏನು ಬಂದು ಏನಕ್ಕೆ ಬಂದಿದ್ರಿ?
ನಮ್ಮ ಊರಲ್ಲಿ ಶಿವಣ್ಣವ್ರ ಮಗ ಶಂಕರ್ ಫಿಲಮು ಸ್ಟಾರ್ಟ್ ಮಾಡಿದರು.
ಹಾಂ,
ನಿನ್ನೆ ರಿಲೀಸ್ ಆಯಿತು.
ಯಾವ movie sir?
Legend director.
Legend director ಫಿಲಮಲ್ಲಿ ನನ್ನ ಮಗ ಫಿಲಮ್ ಮಾಡಿದರೆ ಬನ್ನಿ ನೋಡೋಣ ಅಂತರು. ಇಲ್ಲ ಶಿವಣ್ಣವರೇ, ನಾನು ಅರವತ್ತು ವರ್ಷದ ಒಂದು ವರ್ಷ, ನನಗೆ ಅರವತ್ತೊಂದು ವರ್ಷ, ಇಲ್ಲಿವರೆಗೂ ನಾನು ಒಂದು ಫಿಲಮ್ ನೋಡಿ ನೋಡಿರಲ್ಲ.
ಅಯ್ಯೋಯ್ಯೋ, ಹಾಂ.
ನಾನು ಇವತ್ತು ನಿಮ್ಮ ಜೊತೇಲಿ ಬರ್ತೀನಿ ಅಂದೆ.
ಅಲ್ಲ, ಅರವತ್ತೊಂದು ವರ್ಷದಿಂದ ಒಂದು movie ನೋಡಿಲ್ವಾ?
ಇಲ್ಲ, ಇದೊಂದೇ ಫಸ್ಟ್, ಇದು ಇದೊಂದೇ ಫಸ್ಟು.
ಯಾವುದು ನೋಡಿಲ್ವಾ?
ಹೇಗೆ
ಓ ಮೈ ಗಾಡ್.
ಮತ್ತು ನನಗೆ ಮದುವೆ ಆಗಿ ಮೂವತ್ತ ಎರಡು ವರ್ಷ ಆಗಿದೆ.
ಅನಿಸ್ತಣ್ಣ ಫಿಲಮ್?
ಮಿಸ್ಸಸ್ಸನು ಫಿಲಮ್ಗೆ ಹೋಗೋಣ ಬನ್ನಿ ಅಂದರು. ದುಡ್ಡು ಕೊಡ್ತೀನಿ ಹೋಗಿ, ನೀವು ಹೋಗಿ ಬನ್ನಿ, ನಾನು ಫಿಲಮ್ ನೋಡಿದವನಲ್ಲ, ಒಂದು ನಾಟಕ ನೋಡಿದವನಲ್ಲ, ನೀವು ಹೋಗಿ ಬನ್ನಿ ಅಂತ.
ಹೌದಾ?
ತುಂಬ ಆಶ್ಚರ್ಯ. ಇವತ್ತು ಬಂದಿದ್ದೀನಿ.
ಅದೇ ತುಂಬಾ ಆಶ್ಚರ್ಯ. ಹೇಗೆ ಅನಿಸ್ತು ಸರ್?
ಹೇಗೆ ಅನಿಸ್ತು ಹೇಗೆ ಅನಿಸ್ತು
ತುಂಬ ಚೆನ್ನಾಗಿದೆ ಸರ್.
ಸರ್, ಮುಂದೆ ಇವಾಗ ಇವರು ನಮ್ಮನ್ನ ಡೈರೆಕ್ಟರ್ ನವೀನ್
ಖುಷಿ ಆಯ್ತಾ?
ಹಾಂ, ನವೀನ್.
ಅಂತ ನೆಕ್ಸ್ಟ್ ಮತ್ತೆ ಶಂಕರ ಅವ್ರ ಜೊತೆ ಇನ್ನೂ ಒಂದು movie ಮಾಡ್ತಾ ಇದಾರೆ. ಅದಕ್ಕೂ ನನ್ನ ಮಗ ಪ್ರಣವೇ ಮ್ಯೂಸಿಕ್.
ಖಂಡಿತ ಖಂಡಿತ ಮುಂದುವರಿತಾರಮ್ಮ, ಮುಂದುವರಿತವ್ರೆ.
ಸೊ ಆ ಮೂವಿಗೂ ನೀವು ಬರಬೇಕು, ಎರಡನೇ ಮೂವಿಗೆ ಬರಬೇಕು.
ಖಂಡಿತ ಬರ್ತೀರಮ್ಮ, ಖಂಡಿತ ಬರ್ತೀರಮ್ಮ.
ಅದು ಅವ್ರದ್ದೇ, ಇವರೇ ಡೈರೆಕ್ಟ್ರು,
ನಾ ಫಿಲಮ್ ನೋಡಿ ನಿಮ್ಗೆ ಖುಷಿ ಆಯ್ತಾ?
ಹಾಂ, ಖುಷಿ ಆಯ್ತು ಸರ್, ತುಂಬ ಖುಷಿ ಆಯ್ತು,
ಅಣ್ಣ, ಇವರೇ ಪ್ರೊಡ್ಯೂಸರು, ಇವರು ಪ್ರೊಡ್ಯೂಸರು, ಇವ್ರ ಮಗ ಮ್ಯೂಸಿಕ್.
ನನ್ನ ಮಗ ಮ್ಯೂಸಿಕ್ ಡೈರೆಕ್ಟರು ಇವರು.
ತುಂಬ ಖುಷಿ ಆಯಿತು. ನಾನು ಒಂದು ಫಿಲಮ್ ನೋಡ್ದವನಲ್ಲ.
ಎನಿವೆ ಬಂದಿದ್ದಕ್ಕೆ ತುಂಬ thanks sir, thank you so much.
ಹಾಂ, ಇಲ್ಲ, ಬರ್ತೀರ, ಖಂಡಿತ ಬರ್ತೀರಮ್ಮ.
ಹಿಂಗೆ ಬರ್ತಾ ಇರಿ, ಅಟ್ಲೀಸ್ಟ್ ನಮ್ಮ ಮೂವೀಸ್ಗಾದರೂ ಬನ್ನಿ.
ನಾವು ಬಿ ಎಮ್ ಟಿ ಸಿಯಲ್ಲಿದ್ದರೆ ರಿಟೈರ್ಡ್ ಆದರೆ ನಾಲ್ಕು ತಿಂಗಳಾಯಿತು ರಿಟೈರ್ಡ್ ಆಗಿ.
ಹಾಂ,
ಶಿವಣ್ಣವ್ರ ಜೊತೆ ಏನಾದ್ರು ಓಡಾಡ್ಕೊಂಡಿದ್ದೆ.
ಅಲ್ಲ, ಇನ್ನು ಮುಂದೆನೂ ಬರ್ತಾ ಇರಿ.
Thank you sir.
ಹಾಂ, ಬರ್ತೀರಮ್ಮ, ಖಂಡಿತ ಬರ್ತೀರ,
ನಮ್ಮ ನಮ್ಮ ಈ ಹುಡುಗರ್ನೆಲ್ಲ ಬೆಳೆಸಿ, ಮಗ ಶಂಕರ ಆಗಲಿ, ನವೀನ್ ಆಗಲಿ, ನನ್ನ ಮಗ ಪ್ರಣವ್ ಆಗಲಿ, ಎಲ್ಲರನ್ನೂ
ಎಲ್ಲರೂ ನೀವೆಲ್ಲರೂ ಆಶೀರ್ವಾದ.
ಬರ್ತೀರ ಬರ್ತೀರಮ್ಮ.
ಬೆಳೆಸಿ. Thank.